ಪ್ರಾಗ್ಯನ ಅಂಗನವಾಡಿಯಲ್ಲಿ ಇವತ್ತೊಂದು ಸತ್ಯನಾರಾಯಣ ಪೂಜೆ ಉಂಟು. ಹಾಗೆ ನಾನು ಪ್ರಾಗ್ಯ ಹೊರಟಿದ್ದೀವಿ. ಸ್ಕೇರಿಂಗ್ ಹಿಡ್ಕ ಬೇಗ ಬಾ, ಲೇಟ್ ಆಯ್ತಾ. ಇದು ಪ್ರಾಗ್ಯಂದು L K G U K G friends ಆಯಿತಾ. ಇವತ್ತೆಲ್ಲ ಸಿಕ್ಕಿದ್ರು, ಹಾಗೆ ಒಂದು ಫೋಟೋಸ್ ಎಲ್ಲ ತಕ್ಕೊಂಡು ವಿಡಿಯೋ ಎಲ್ಲ ಮಾಡ್ಕೊಂಡ್ವಿ. ಓಡಬೇಡ ಓಡಬೇಡ. ತಿಂಡಿ ತರಕ್ಕೆ ಡಿಮಾರ್ಟಿಗೆ ಹೋಗ್ಬೇಕಾ?
ಪ್ಲೀಸ್
ಅಂಗಡಿಯಲ್ಲಿ ಸಿಗುದಿಲ್ವಾ?
ಹೋಗೋಣ.
ತೆಗಿ ನೋಡುವ. ನೀನು ಬೀಗ ತೆಗ್ದ್ರೆ, ಇವಾಗ ಲಾಕ್ ತೆಗ್ದ್ರೆ ನಿಂಗೆ ಅವಾರ್ಡ್ ಕೊಡ್ತೀನಿ.
ಹೌದಾ? ಆಡಿ
ಅದಲ್ಲ ಅದಲ್ಲ,
ಡಿ ಮಾಡಿ ಕರ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ನಾನು ಚಾಬಿ ತೆಗಿಯಲ್ಲ.
ಹ್ಞೂ ತೆಗಿ ಈಗ ಫಸ್ಟ್, ತೆಗ್ದು ಮಾತಾಡು.
ಅದೇನು ತೆಗೆಯೋದು?
ತೆಗಿ, ಮುಂದಾಕ್ಬೇಕು. ಹಾಂ, ಎಳಿಬೇಕು. ಒಂದು ಕಡೆ ತಿರ್ಸ್ಬೇಕು, ಎಲ್ಲ ಕಡೆ ತಿರ್ಸೋದಲ್ಲ, ಒಂದು ಕಡೆ ತಿರ್ಸಲ್ಲ ಮಾಡಿ ಬಂದ್ವಿ ನಾವು. ಹೋಗುವಾಗ ಸತ್ಯನಾರಾಯಣ ಪೂಜೆ ಎಲ್ಲ ಮುಗ್ದಿತ್ತು. ನಾವು ಹೋಗಿದ್ದು ಪ್ರಸಾದ ತಕೊಂಡು ಊಟ ಮಾಡಿಬಿಟ್ಟು ಸೀದಾ ಬಂದ್ವಿ. ಮತ್ತು ಪ್ರಾಗ್ಯಂದು ಹಳೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ಅವರದ್ದು ಅಮ್ಮನವರ ಜೊತೆ ಎಲ್ಲ, ಅವರೆಲ್ಲ ತುಂಬ ನಂಗೆ ಕಾಂಟ್ಯಾಕ್ಟ್ ಇದ್ರು, ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ಇವಾಗ ಬಂದ್ವಿ. ಸ್ವಲ್ಪ ಹೊರಗಡೆ ಹೋಗುದಿದೆ, ಇವಾಗ ಬಿಸಿಲುಂಟಲ್ಲ, ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಹೋಗುವ ಅಂತ. ಊಟ ಮಾಡಿದವರೇ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮನೆಗೆ ಅಲ್ಲಿಂದ ಸೀದಾ ಹಂಪನಕಟ್ಟಾಗೆ ಬಂದ್ವಿ. ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಹಾಗೆ ಇಲ್ಲಿ ಕುರ್ತಾಗಳೆಲ್ಲ ರೋಡ್ ಸೈಡಲ್ಲಿ ಮಾರ್ತಾರಲ್ಲ, ನಾನು ಫಸ್ಟ್ ಟೈಮ್ ಇಲ್ಲಿ ಶಾಪಿಂಗ್ ಮಾಡೋದಾಯ್ತಾ. ನಾನು ಯಾವಾಗಲೂ ಜಾಸ್ತಿ ಇಲ್ಲೆಲ್ಲ ರೋಡ್ ಸೈಡ್ ಶಾಪಿಂಗ್ ಕಮ್ಮಿ ಬರೋದು. ಹಾಗೆ ಈ ಸಲ ಬಂದಿದ್ದೀನಿ, ನೋಡ್ತಾ ಇದ್ದೆ ಟಾಪ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಇವ್ರ ಹತ್ರ ನೀವು ಬಾರ್ಗಿನ್ ಮಾಡಿ ತೊಗೋಬೇಕಾಯ್ತಾ, ರೇಟ್ಗಿಂತ ಒಂದು ಸ್ವಲ್ಪ ಜಾಸ್ತಿನೇ ಹೇಳ್ತಾರೆ. ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಕಮ್ಮಿ ಮಾಡಿ ಕೊಡ್ತಾರೆ. ಬಟ್ ಚೆನ್ನಾಗಿದೆ, ನೋಡಿ ತೊಗೊಳ್ಬೇಕಷ್ಟೆ.
ಫ್ರೆಶ್ ಆರೆಂಜ್ ನೋಡಿ, ಹಂಪನಕಟ್ಟೆಯಲ್ಲಿ ಫ್ರೆಶ್ ಆರೆಂಜ್ ಸಿಗೋದು ಇಲ್ಲೇ.
ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಡೆ ಹಾಲು ಕುದಿಯೋಕ್ಕೆ ಇಡ್ ಇಡೋಣ ಅಂತ. ಹಾಗೆ ಇವತ್ತು ಶಾವಿಗೆ ಬಾತು ನಮ್ಮನೇಲಿ ತಿಂಡಿ, ಅದಕ್ಕೆ ಎಲ್ಲ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಕಟಿಂಗ್ ಮಾಡಿ ಇಟ್ಕೊಂಡ್ರೆ ಫಟಾಫಟ್ ಅಂತ ಆಗುತ್ತೆ. ಯಾಕಂದರೆ ಅದು ರೋಸ್ಟೆಡ್ ಶಾವಿಗೆ ಅಲ್ಲ, ರೋಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ, ಆಲ್ರೆಡಿ ರೋಸ್ಟ್ ಮಾಡಿರ್ತಾರೆ. ಹಾಗೆ ನೋಡ್ತಾ ಇರ್ಬೋದು ನೋಡಿ. ಹಾಗೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ವೆಜಿಟೇಬಲ್ಸ್ ಇದ್ದರೆ ಹಾಕೋಬೋದು. ಒಂದು ಪಾತ್ರೆನ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಶಾವಿಗೆ ಬಾತ್ ಮಾಡುವಾಗೆಲ್ಲ ಒಂಚೂರು ಎಣ್ಣೆ ಎಲ್ಲ ಜಾಸ್ತಿ ಹಾಕಿದರೆ ತುಂಬ ಟೇಸ್ಟ್ ಬರ್ತದೆ. ಹಾಗೆ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಉದ್ದಿನಬೇಳೆ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಈರುಳ್ಳಿ, ಹಾಗೆ ಹಸಿಮೆಣಸು, ಕ್ಯಾರೆಟ್, ಟೊಮೆಟೊ. ಹಾಗೆ ಇದನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ.
ನಿನ್ನೆ ಉಪ್ಪಿಟ್ಟು ಮಾಡಿದೆ ತಿಂಡಿ, ಇವತ್ತು ಬೆಳಿಗ್ಗೆನೂ ಪ್ರಾಗ್ಯಂದು ಉಪ್ಪಿಟ್ಟು ಮಾಡು ತಿಂಡಿ. ನಿನ್ನೆ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಕೊಟ್ಟಿದ್ಯಾ, ಇವತ್ತು ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಮಾಡಂತ. ಡೈಲಿ ಅದೇ ತಿಂದ್ರೆ ಬೇಜಾರಾಗುತ್ತೆ. ಒಂದ್ ದಿವಸ ಕೆಲವರಿಗೆ ತಿನ್ನೋದು ಇಷ್ಟ ಆಗೋದಿಲ್ಲ, ಬಟ್ ನಮ್ಗೇನು ಅಷ್ಟು ಉಪ್ಪಿಟ್ಟು ಇಷ್ಟ ಇಲ್ಲ ಅಂತ ಇಲ್ಲ. ಇವತ್ತು ನಾನು ಹಾಗೆ ಸೇಮಿಗೆ ಉಪ್ಪಿಟ್ಟು ಮಾಡುವ ಅಂತ ಅನ್ಕೊಂಡೆ. ಹಾಗೆ ಸೇಮಿಗೆ ನೋಡಿ ಹೋದವಳು ಅದು ಪಾಯಸ ಮಾಡಂತ ಕುತ್ಕೊಂಡಿದ್ದಾಳೆ. ನಿನ್ನೆ ಒಂದು ಫಂಕ್ಷನ್ಗೆ ಹೋಗಿದ್ವಲ್ಲ, ಅಲ್ಲಿ ಎಂತ ಕಡಲೆಬೇಳೆ ಪಾಯಸ ಇತ್ತು, ಅದು ಅವಳಿಗೆ ಇಷ್ಟ ಆಗ್ಲಿಲ್ಲ. ಕಡಲೆಬೇಳೆ ಪಾಯಸ ಇಷ್ಟ ಆಗಲ್ಲ. ಸೇಮಿಗೆ ಅಥವಾ ಸಾಬುದಾನ ಪಾಯಸ ಅಂದ್ರೆ ಪ್ರಾಗ್ಯಂಗೆ ತುಂಬಾ ಇಷ್ಟ. ಕಡಲೆಬೇಳೆದಾದ್ರೆ ಅವಳು ತಿನ್ನೋದೇ ಇಲ್ಲ. ಅದಕ್ಕೆ ನಾನಿವತ್ತು ಸ್ವಲ್ಪ ಸೇಮಿಗೆ ಉಪ್ಪಿಟ್ಟೇ ಮಾಡುವ ಅಂತ. ನೋಡಿ, ಒಂದ್ ಕಡೆ ಹಾಲು ಕುದಿಲಿಕ್ಕೆ ಇಟ್ಟಿದ್ದೀನಿ, ಹಾಗೆ ಸ್ವಲ್ಪ ಕ್ಯಾರೆಟ್ ಹಾಕಿದ್ದೀನಲ್ಲ, ಹಾಗಾಗಿ ಒಂಚೂರು ಫ್ರೈ ಮಾಡ್ತಾ ಇದ್ದೀನಿ. ಇವಾಗ ಫಟಾಫಟ್ ಅಂತ ತಿಂಡಿ ಮಾಡ್ಕೊಳ್ತೀನಿ. ಮಾಡ್ಕೊಬಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಎಲ್ಲ ಬೆಂದಾದ್ಮೇಲೆ ನೀರು ಹಾಕಿ ಶಾವಿಗೆ ಹಾಕ್ಕೊಂಡ್ರೆ ಆಯಿತು, ನಮ್ಮದು ಶಾವಿಗೆ ಬಾತ್ ರೆಡಿ ಆಯಿತು. ಹಾಗೆ ನಾನಿವತ್ತು ಮಧ್ಯಾಹ್ನ ಕೊಡ್ಡಾಯಿ ಮೀನು ತೊಗೊಂಡಿದ್ದೀನಿ. ಇದನ್ನಿನ್ನು ಕ್ಲೀನ್ ಮಾಡಬೇಕು. ಚೆನ್ನಾಗಿದೆ, ಫ್ರೆಶ್ ಇದೆ ಅನ್ನಿಸ್ತಾ ಇದೆ. ಹಾಗೆ ಮೀನೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿಟ್ಟು ಇವಾಗ ಮಸಾಲೆ ಹಾಕ್ತಾಯಿದ್ದೀನಿ. ಇವತ್ತು ರೆಡಿ ಮಸಾಲ ತೊಗೊಬಂದಿದ್ದೆ ನಾನು, ಮೊನ್ನೆನೇ ತಂದಿಟ್ಟಿದ್ದೆ. ಅರ್ಜೆಂಟಿಗೆ ಎಲ್ಲಾದರೂ ಬೇಕಾಗ್ತದಲ್ಲ, ಒಂದೊಂದು ಸಲ ಎಲ್ಲಾದರೂ ಮಾಡ್ಕೊಳಕ್ಕಾಗಲ್ಲ ಅಂದರೆ ರೆಡಿ ಮಸಾಲೆನೇ ಹಾಕೋದು. ಹಾಗಾಗಿ ಮಸಾಲೆ ಎಲ್ಲ ಹಾಕ್ತಾಯಿದ್ದೀನಿ. ಮೀನು ತುಂಬ ಫ್ರೆಶ್ ಆಗಿದೆ, ಇದು ಮಕ್ಕಳಿಗೆಲ್ಲ ತಿನ್ನೋಕ್ಕೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಮೀನಿದು ಕೊನೆ ನೋಡಿ. ಹಾಗೆ ಇವಾಗ ಕ್ಯಾರೆಟ್ ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ಮೇಲೆ ನಾನು ಒಂದು ವೀಕ್ಲಿ ಒಂದು ಟೂ ಟೈಮ್ಸ್ ಕ್ಯಾರೆಟ್, ಬೀಟ್ರೂಟ್ ಈ ಥರ ಜ್ಯೂಸ್ ಮಾಡಿ ಕುಡಿಯುವ ಅಂತೇಳಿ. ಯಾಕಂದರೆ ನಮ್ಮದು ಸ್ಕಿನ್ ಚೆನ್ನಾಗಿರಬೇಕು, ಫೇಸ್ ಚೆನ್ನಾಗಿರಬೇಕು ಅಂತ ಹೇಳಿದರೆ ಬರೀ ಕ್ರೀಮ್ಗಳಿಂದ ಸಾಧ್ಯ ಆಗಲ್ಲ. ಈ ಥರ ಹೆಲ್ದಿ ರೊಟೀನ್ನ ನಾವು ಮಾಡ್ಕೋಬೇಕಾಗುತ್ತೆ.
ನಾವು ಮೇಲ್ಗಡೆ ಎಷ್ಟು ಹೆಚ್ಚಿದ್ರೂ ಒಳಗಡೆಯಿಂದ ಏನು ನಾವು ಫುಡ್ ತಗೊಳ್ತೀವಿ ಅದು ಡಿಪೆಂಡ್ ಆಗುತ್ತೆ. ಈಗ ಕ್ಯಾರೆಟ್ ಎಲ್ಲ ಕಟ್ ಮಾಡ್ಕೊಂಡಾಯಿತು. ಇದಕ್ಕೆ ಸ್ವಲ್ಪ ಹಾಲು ಮಿಕ್ಸ್ ಮಾಡೋದು, ಹಾಗೆ ಸ್ವಲ್ಪ ಶುಗರನ್ನು ನಾನು ಮಿಕ್ಸ್ ಮಾಡಿದ್ದೀನಿ. ಮಕ್ಕಳಿಗೆ ಕೊಡೋದಾದರೆ ನೀವು ಸಪ್ಪೆ ಕುಡಿಯಲ್ಲ ಅವರು, ನೀವೇ ಕುಡಿಯೋದಾದರೆ ಶುಗರ್ ಲೆಸ್ ಬೇಕಾದರೂ ತೊಗೊಳ್ಬೋದು, ಒಳ್ಳೆಯದು. ಮಕ್ಕಳಿಗೆ ನೀವು ಎಷ್ಟೇ ಅಭ್ಯಾಸ ಮಾಡಿಸ್ಬೇಕನ್ಸಿದ್ರೂ ಅವರು ಶುಗರ್ ಇಲ್ಲದೆ ಕುಡಿಯೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಶುಗರ್ ಆ್ಯಡ್ ಮಾಡಿದ್ದೀನಿ. ಹಾಗೆ ಹೆಲ್ದಿ ಆಗಿರೋ ಕ್ಯಾರೆಟ್ ಜ್ಯೂಸು ರೆಡಿ ಆಯಿತು. ಇದೇನು ಜಾಸ್ತಿ ಖರ್ಚಿಲ್ಲ ಆಯಿತಾ, ನಮಗೆ ಮಾಡ್ಕೊಳ್ಳಿಕ್ಕೆ ಕೆಲವೊಂದು ಸಲ ಉದಾಸೀನ ಆಗ್ಬೋದು, ಬಟ್ ಆರೋಗ್ಯ ದೃಷ್ಟಿಯಿಂದ ಇದನ್ನೆಲ್ಲ ನಮ್ಮ ರೊಟೀನಲ್ಲಿ ನಾವು ಮಾಡ್ಕೋಬೇಕಾಗುತ್ತೆ. ಹಾಗೆ ಇವಾಗ ಮೀನು ಫ್ರೈಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಇವಾಗ ಒಂದು ಮೂರು ಫ್ರೈ ಮಾಡ್ತೀನಿ, ಮತ್ತು ಎರಡು ಹಾಗೆ ಇಡ್ತೀನಿ. ನೋಡಿ, ಒಂದು ಸೈಡೆಲ್ಲ ಫ್ರೈ ಆಗಿದೆ. ಇವಾಗ ಇನ್ನೊಂದು ಸೈಡು ಶಿಫ್ಟ್ ಮಾಡ್ಕೊಳ್ತೀನಿ. ಇನ್ನು ಊಟ ಮಾಡಿದ್ದು ನಾವು.
ಓಕೆ ಫ್ರೆಂಡ್ಸ್, ವಿಡಿಯೋ ಎಂಡ್ ಮಾಡೋಣ ಅಂತ ಕುತ್ಕೊಂಡೆ. ಲಗೇಜ್ ಎಲ್ಲ ಸ್ವಲ್ಪ ಪ್ಯಾಕ್ ಮಾಡೋದಿತ್ತು. ಹಾಗೆ ಪ್ರಾಗ್ಯಂಗೆ ರಜಾ ಸಿಕ್ಕಿತಲ್ಲ, ನಾವು ಮೈಸೂರಿಗೆ ಹೋಗುವ ಅಂತ ಪ್ಲಾನ್ ಮಾಡಿದ್ವಿ. ಅಂದ್ರೆ ಅಮ್ಮನ ಮನೆ ಹೋಗುವ ಅಂತ ಇಷ್ಟ ಉಂಟು, ಆದ್ರೂ ತುಂಬಾ ಟೈಮ್ ಆಯ್ತು. ಅಕ್ಕನಿಗೂ ಸಹ ಈ ಸಲ ಬರ್ಲಿಕ್ಕೆ ಆಗುದಿಲ್ಲ ಅಂತೆ. ಹಾಗಾಗಿ ಅಕ್ಕ ಮಗುವನ್ನೆಲ್ಲ ನೋಡ್ಲಿಲ್ಲಲ್ಲ, ಒಂದ್ಸಲ ಮೈಸೂರಿಗೆ ಹೋಗಿ ಬರೋಣ. ಪ್ರಾಗ್ಯ ಬೇರೆ ಚೊರೆ ಚೊರೆ ಮಾಡ್ತಾ ಇದ್ಲು, ಅಕ್ಕನ ಮಗಳು ಸಹ ಬನ್ನಿ ಬನ್ನಿ ಅಂತ ಹೇಳ್ತಾ ಇದ್ಲು. ಸೊ ಹಾಗಾಗಿ ಹೋಗುವ ಅಂತ ಹೊರಟಿದೀವಿ. ಹಾಗೆ ನೋಡಿ, ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ಕರ್ಚಿಪ್ ಕೂಡ ಮೇಲೆ ಬ್ಯಾಗ್ ಮೇಲೆ ಎತ್ತಿಟ್ಟಿದ್ದೀನಿ, ಯಾಕಂದ್ರೆ ಒಂದೊಂದ್ಸಲ ನಂಗೆ ಕರ್ಚಿಪ್ಪು ಬೇಕಾಗಿರುತ್ತೆ, ಅರ್ಜೆಂಟ್ ಬೇಕಾದಾಗ ಬಿಟ್ಬಿಟ್ಟು ಹೋಗಿರ್ತೀನಿ. ಅದಕ್ಕೆ ಎಲ್ಲನ ಪ್ಯಾಕ್ ಮಾಡಿದ್ದೀನಿ ಆಲ್ಮೋಸ್ಟ್. ಮತ್ತೆ ಸ್ವೆಟರ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ, ಯಾಕಂದ್ರೆ ಚಳಿ ಇದೆ. ಮಂಗಳೂರು ಮಂಗಳೂರಲ್ಲೇ ಸ್ವಲ್ಪ ಸ್ವಲ್ಪ ಚಳಿ ಉಂಟು ನೈಟ್ ಆಗುವಾಗ, ಇನ್ನು ಮೈಸೂರಲ್ಲಿ ಚಳಿ ಇರ್ತದೆ, ಅಲ್ಲಿ ವೆದರ್ ಚೇಂಜ್ ಇರುತ್ತಲ್ವ. ಹಾಗಾಗಿ ಸ್ವೆಟರ್ ಪ್ರಾಗ್ಯಂಗೆ ನನಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಆಲ್ಮೋಸ್ಟ್ ಏನು ತಗೋಬೇಕು ಎಲ್ಲವನ್ನ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಸಣ್ಣದೊಂದು ವ್ಲಾಗ್ ಮಾಡಿದ್ದೀನಿ, ತುಂಬ ದೊಡ್ಡ ವ್ಲಾಗ್ ಮಾಡ್ಲಿಕ್ಕೆ ಆಗಿಲ್ಲ, ಯಾಕಂದರೆ ಟೈಮ್ ಇಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ ಹಾಗಾಗಿ. ಹಾಗೆ ನಾಳೆ ವಿಡಿಯೋ ಅಪ್ಲೋಡ್ ಮಾಡಿ ಮತ್ತೆ ಬೇಗ ಬೇಗ ಟಿಫಿನ್ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮಾಡಿ ಬೇಗ ಹೋಗುವ ಅಂತ ಇದ್ದೀವಿ. ತುಂಬ ಕತ್ಲೆ ಮಾಡ್ಕೊಂಡು ಹೋಗೋದು ಬೇಡ, ಬೇಗನೆ ಹೊರಡುವ ಅಂತ. ನಾವು ಡೇ ಹೋಗೋಣ ಅಂತ. ನೈಟ್ ಜರ್ನಿ ನಂಗೆ ಅಷ್ಟು ಇಷ್ಟ ಆಗಲ್ಲ, ಡೇಲಿ ಹೋಗೋದಾದ್ರೆ ನನಗೆ ತುಂಬ ಖುಷಿ ಆಗ್ತದೆ. ಜರ್ನಿ ಅಷ್ಟು ಗೊತ್ತಾಗೋದಿಲ್ಲ, ನೈಟ್ ನಿದ್ದೆ ಎಲ್ಲ ಬಿಟ್ಕೊಂಡು ಹೋಗ್ಲಿಕ್ಕೆ ನಂಗೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಡೇ ಜರ್ನಿ ಮಾಡ್ತಾ ಇದ್ದೀವಿ. ಹಾಗೆ ನಾಳೆ ಹಾಕೊಳ್ಳುವಂಥ ಬಟ್ಟೆ ಎಲ್ಲ ತೆಗೆದಿಟ್ಟಿದ್ದೀನಿ, ಹೋಗುವಾಗ ಹಾಕುವಂಥದ್ದು. ಹಾಗೆ ಸ್ವೆಟರ್ ಕೂಡ ತೆಗೆದಿಟ್ಟಿದ್ದೀನಿ. ಹಾಗೆ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನೂ ಸಣ್ಣ ಪುಟ್ಟದೇನಾದರೂ ನೆನಪಿದೆ ಬೆಳಿಗ್ಗೆ ಹಾಕೊಳ್ಳೋದು.
ಹಾಗೆ ಇವತ್ತು ಇಲ್ಲಿದು ವ್ಲಾಗನ್ನು ಹಾಕ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಬರ್ತದೆ ಮೈಸೂರಿದು. ಹಾಗೆ ನನ್ನ ಅಕ್ಕ, ಅಕ್ಕನ ಮಗಳು, ಫ್ಯಾಮಿಲಿ ಮೆಂಬರ್ ಜೊತೆ ವ್ಲಾಗ್ ಬರ್ತದೆ, ನೋಡಿ ಸಪೋರ್ಟ್ ಮಾಡಿ. ನೋಡುವ ಎಲ್ಲಿ ಹೋಗ್ತೀವಿ ಬಿಡ್ತೀವಿ ಗೊತ್ತಿಲ್ಲ, ಮನೇಲೇ ಇರ್ತೀವ ಗೊತ್ತಿಲ್ಲ, ಎಲ್ಲಾದರೂ ಹೊರಗಡೆ ಹೋದಿದ್ರೆ ಶೇರ್ ಮಾಡ್ತೀನಿ ವಿಡಿಯೋನ. ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡಿ. ಓಕೆ, ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.